ಇಲಾಖೆ ಬರ್ತದ, ನಮಗ್ ಬರೋದು ತಡಿ.
ಅಲ್ಲಿ ಬರ್ಲಿಕ್ಕೆ ನಿಮ್ ಪ್ರೋಟೋಕಾಲ್ ಪ್ರಕಾರ ಇವ್ರಿಗೆ ಹೇಳ್ಬೇಕು, ಹೇಳ್ಬಾರ್ದು ನೀವು.
ನಮಗ್ ಬರಲ್ಲಣ್ಣ,
ಯಾಕೆ ಬರೋದಿಲ್ಲ ಅದ? ನೀವು ನಿಮ್ಗೆ ಇಂಟಿಮೇಷನ್ ಇರೋದಿಲ್ಲ.
ಮಹಾನಗರ ಪಾಲಿಕೆ ಬರೋದಿಲ್ಲ. ಬಾಯ್ ಮಾಡಕ್ ಹೋಗ್ಬೇಡ್ರಿ, ಮಹಾನಗರ ಪಾಲಿಕೆ ಬರೋದಿಲ್ಲ. ಗೆಸ್ಟ್ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸಮಾಜ ಕಲ್ ಸಮಾಜ ಕಲ್ಯಾಣದವರು ಮಾತಾಡ್ತಾರ
ಕರ್ಸ್ರಿ ಅವ್ರಿಗೆ, ಕರ್ಸ್ರಿ, ನೀವು ಕರ್ಸ್ರಿ. ಅಲ್ಲಿ ನಿಮ್ಗನೆ ಗೊತ್ತೈತಿಲ್ರಿ ಇದೆಲ್ಲ ವಿಷಯ. ಎಕ್ಸ್ ಮೇಯರ್ ಅದ್ರದ್ದು ಗೊತ್ತೈತಿಲ್ಲ.
ನೋಡ್ರಿ. ನಿಮ್ಕಿಂತ ಮೊದ್ಲ ನಾನು ಶೆಣೆ ಆಗಿದ್ದೀನಿ, ನಾ ವಿಚಾರ ಮಾಡಿ ಅವ್ರಿಗೆ ಮೊದ್ಲು ಹೇಳಿದೀನಿ.
ಆಗಿಲ್ರಿ. ಆಗಿದ್ರೆ ಇದು ಹೆಂಗ್ ಇದನ್ನ ಐತಿ ಮತ್ತೆ?
ಬಟ್ ಈಗ ನಾ ಹೇಳಕತ್ತಿರೋದ್ ಕೇಳ್ತೀರನ ಯಾರು?
ಈಗ ನಮ್ಮ ಆಫೀಸರ್ ನೀವು ಹೌದಲ್ಲೋ? ನೀವ
ಇಲ್ಲ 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 ಇಲ್ಲ, ನಾವು ಪಾರ್ಟಿಸ್ ಅಂದ್ರೆ ಜಸ್ಟ್ ಮೇಯರ್ ಕರ್ಕೊಂಡ್ ಮೇಯರ್ ಕರ್ಕೊಂಡ್ ಬಂದಿದ್ದೇವೆ ನಾವು.
ಮತ್ ನೀವ್ ಎದಕ್ ಬಂದಿರಿ ಮತ್ತೆ ಇಲ್ಲಿ? ನೀವ್ ಎದಕ್ ಬಂದಿರಿ? ನೀವ್ ಎದಕ್ ಬಂದಿರಿ ಹೇಳಿ ನನಗ.
ನೋಡ್ರಿ, ಒಂದ್ ನಿಮಿಷ ಒಂದ್ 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 ನಿಮಿಷ ಒಂದ್ ನಿಮಿಷ ಸಮಾಧಾನದಿಂದ ಕೇಳ್ರಿ.
ಹಾ ಹೇಳಿ.
ನಮ್ ಸಂಬಂಧ ಬರುದಿಲ್ಲ ಇದು.
ಹಾ,
ಮೇಯರ್ ಡೆಪ್ಟಿ ಮೇಯರ್ ಕರ್ಕೊಂಡ್ ಬಂದಿದ್ದೇವೆ ನಾವಿಲ್ಲಿ on behalf of commission.
local Corporator ತಿಳಿಸ್ಬೇಕು, ತಿಳಿಸ್ಬಾರ್ದು ನೀವ?
ಅದು ಅವ್ರು ಅವ್ರು ಎನ್ಯುಮರೇಟರ್ ಹೇಳ್ಬೇಕ್ರಿ.
ಕೇಳ್ರಿ ಅವ್ರಿಗೆ, ಕರೀರಿ ಮತ್ತೆ.
ಬರ್ತಾರ, ಒಂದ್ ನಿಮಿಷ ಸಮಾಜ ಕನ್ನಡದವ್ರು ಕೇಳ್ರಿ.
ಕೇಳ್ರಿ ಕೇಳ್ರಿ, ಯಾರ್ದಾರ ಕೇಳ್ರಿ. ಏನ್ ಎಮ್ ಎಲ್ ಎ ಮತ್ ಕೇಳಿ ಮಾಡತ್ತೀರಿ ನೀವೆಲ್ಲ ಇದನ್ನ?
ನೋಡ್ರಿ, who is the right person ಅವ್ರಿಗೆ ಕೇಳಿ.
ಏನ್ರಿ ಒಟ್ಟು ವಿಚಿತ್ರ ಐತಲ್ರಿ ನಿಮ್ದ.
ಅಲ್ಲ, you ask the right person.
fast fast ಕರೆಸ್ರಿ ಮತ್ತೆ. ಇಲ್ಲಿ ಕಮಿಷನರ್ ಮೇಡಮ್ ಅಂದ್ರೆ ಕರೆಸ್ರಿ, ಕರೆಸ್ರಿ, ಕರೆಸ್ರಿ ನೀವು.
ಬರ್ತಾರ ಬರ್ತಾರ ಬರ್ತಾರ. You ask the right person. Wait, ಬರ್ತಾರೆ ಈಗ ಅವರು ಒಳಗೆ ಹೋಗಿದ್ದಾರೆ, ಬರ್ತಾರ ಅವ್ರು. ಬರ್ರಿ, ಬಂದ ತಕ್ಷಣ ಬರ್ರಿ.
ಅಲ್ಲ, ನೀವು ಹೇಳಿದ್ದೆಲ್ಲ ನಡಿಬೇಕೇನ್ರಿ ಇಲ್ಲಿ?
ಅವ್ರು ನಮ್ಮವ್ರಿಗೆ ಏನು ಮಾಡ್ತಾರೆ ಮತ್ತು ಗೊತ್ತಂಗ.
ಈಗ ನೋಡದೆ ನಾನು ನಿಮ್ಮ ಸಂಬಂಧಿ ಕರ್ಕೊಂಬಂದ್ ಗೊತ್ತಿಲ್ಲ ಅಂತ ಏರಿಯಾ ಕರ್ಕೊಂಬಂದ್ರೆ ಈಗ ಹಿಂಗಾಯ್ತು.
ಲೇಯಿಂಗ್ ಅಷ್ಟ ನಮಗೆ ಲೇಯಿಂಗ್ ಇವ್ರ ಓನ್ಲಿ
ಜಸ್ಟ್ ಇವ್ರಿಗೆ ಕರ್ಕೊಂಬಂದೆ ನಾನು ಏರಿಯಾ ಗೊತ್ತಿಲ್ಲ ಅಂತ ಬೇರೆ ಡೆಪ್ಟಿ ಮೇಯರ್ಗೆ.
ಡಿ ಸಿ ಅವ್ರದ್ದು ತೊಗೊಂಡು.
ಡಿ ಸಿ ಸಾಹೇಬ್ರ, ಒಂದ್ ನಿಮಿಷ ಸಾಹೇಬ್ರ, ನಾ ಕಾರ್ಪೊರೇಟರ್ ಸಂದೀಪ್ ತಿರ್ಗಾ ಅಂತ ಸಾಹೇಬ್ರ. Sir, I am fine sir. Sir, one concern sir.
ये काय को चिल्लाता है?
ಬೆಳಿ नहीं सर, चिल्ला नहीं, चिल्ला नहीं तो कौन सुन रहा नहीं सर, वैसा हो रहा है पहले।
हर हर चीज हर चीज में चिल्लाना जरूरी नहीं होता है।
नहीं सर,
सरकारें मिलके सब मिलके काम करना जरूरी है।
नहीं सर, करेंगे sir.
You cannot you cannot shout of the at the officers every time.
No sir,
You I am seeing you are shouting at the officers every time. Please please don't no no please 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 don't do that.
we have to sir, nobody is listening to us. No no sir, no no sir, nobody sir.
Please don't do that. No, please don't do that. Please please don't do that.
I'll ask you one question, sir. When the survey was conducted on uh, ex-deputy mayors, in the last moment, how it is changed, sir?
अरे they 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 online online it was not coming there, so they have changed it.
Sir, Intimation ಮಾಡ್ಬೇಕಿಲ್ಲ madam, ನೀವು ಆಗ್ತಾ ಇಲ್ಲ ಅಂತ ಯಾಕೆ ಇಂಟಿಮೇಷನ್ ಮಾಡ್ಲಿಲ್ಲ ನೀವು?
Intimation ಮಾಡಬೇಕಲ್ಲ ಸರ್ ತಮ್ಗ. ಮಾಡಿ ಮತ್ತೆ ಇಲಾಖೆ ಇದು ಕರ್ಕೊಂಡ್ ಬಂದಿರಿ ಸರ್, ನಮ್ಗೆ ತಿಳಿವತ್ ನಮ್ಗ.
ನೀವು ಬಂದಿದ್ರಲ್ಲ, ನಿಮ್ ನಮ್ಗೆ ಇಂಟಿಮೇಷನ್ ಇತ್ತಲ್ಲ, ಅವ್ರು
ಇವ್ರಿಗೆ ನನಗೂ ಇಂಟಿಮೇಷನ್ ಇಲ್ಲ ಸರ್.
ಸರ್,
ಮತ್ತೆ ಕೊಡಿಸ್ಬೇಕಾಗಿತ್ತು.
ಸರ್, ದಯಮಾಡಿ, ನಮಗೆ ಇಂಟಿಮೇಷನ್ ಇಲ್ಲ.
ಇಂಟಿಮೇಷನ್ ಕೊಟ್ಟಿಲ್ಲ ನನಗ.
ಮೇ ಎಕ್ಸ್ ಮೇಯರ್ಗೂ ಇಂಟಿಮೇಷನ್ ಇಲ್ಲ. ನಮ್ ಕಾರ್ಪೊರೇಷನ್ ಆಫೀಸರ್ ಕೇಳ್ರೆ ಅವರಿಗೂ ಗೊತ್ತಿಲ್ಲ.
ನಾನು ಅಲ್ಲೇ ಬರ್ತಾರಂತ ವೇಟ್ ಮಾಡತ್ತೇನೆ ನಾನು.
ನಾವು ಯಾರು ಕೇಳ್ಬೇಕು sir?
You should have informed them.
ಅದೇ ಸರ್, ಅವ್ರು ಹೇಳ್ಬೇಕು, ಓಪನ್ ಆಗಿಲ್ಲ ಅಂತ ಹೇಳಿಲ್ಲ.
ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಯಾರ್ದಾರು ಬರೀಲಿ
ಈಗ ನಾ ಅದನ್ನ ಹೇಳ್ತಾ ಇದ್ದೆ ಅವ್ರಿಗೆ.
Don't shout.
Sir.
Don't shout. Please don't shout. Go, go in a go go in a nice tone.
ಯಾರು ಕೇಳುವಾರ ಸರ್ ನಮ್ಮ ಮಾತ?
Go in, go go in a nice tone.
Sir, nice tone ನೋಡ್ಕೊಂಡು ಈಗ ನಮ್ಮ ಜಿಲ್ಲಾಧಿಕಾರಿ ಕೇಳೋಣ, ಅವರು ಹೋಗಿಬಿಟ್ರಿ sir.
Go in a nice tone. Why are you shouting? No, please don't shout. You you are you are responsible for ಪೂಜೆ ಮಹಾಪೌರ್ ಇಲ್ಲಿ ಅದಾರು, ಅವ್ರು ಅದಾರು.
ಕೇಳ್ರಿ ಸರ್, ನೀವೇ ಕೇಳ್ರಿ. ನಾನು ಸರ್ ಸರ್ ನಾ ಕೇಳ್ತೇನೆ, ನಾ ನಮ್ದು ಇದನ್ನೂ ಇಲ್ಲ.
You should not shout.
ಈಗ ನಿಮ್ ಪ್ರಕಾರ ನಾ ಕೇಳ್ತೇನೆ, ನೀವು ಕೇಳಿದ್ರೆ ಕೇಳಿ ಸರ್. ಸಮಾಜ ಇಲಾಖೆ ಇಲಾಖೆದವ್ರು ಯಾಕೆ ಪ್ರೋಟೋಕಾಲ್ ಯಾಕೆ ತಪ್ಪು ಕೇಳ್ರಿ ಸರ್ ನೀವು.
ಎಲ್ಲದಾರೆ ಸಮಾಜ ಇಲಾಖೆಯವರು?
ಏ ಟಿ ಎಸ್ ಡಬ್ಲ್ಯೂ ಎಲ್ಲೋದ್ರೆ ಎನುಮ್ರೇಟರ್ ಎಲ್ಲದ್ರ? ಅಲ್ಲ, ಎನುಮ್ರೇಟರ್ ಎಲ್ಲದ್ರ ಅವ್ರು?
ಇವ್ರಿಗೆ ಮೇಡಮ್ಗೆ ಅವ್ರು
ಏನಾತ್ರಿ ಅದು ಪ್ರಾಬ್ಲಮ್ ಏನಾಗೈತಿ ಹೇಳ್ರಿ.
ಏ ಸೂಪರ್ವೈಸರ್ ಎನುಮ್ರೇಟರ್ ಎಲ್ಲದ್ರ?
she she is the city corporator from this ward. She is an ex mayor. ಅವ್ರಿಗೆ ಯಾಕೆ ಹೇಳಿಲ್ಲ ತಾವು? ಚೇಂಜ್ ಆಯ್ತಲ್ಲ.
ಬೆಳಿಗ್ಗೆ ಸರ್ ಅವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ಯಾರ.
ಈಗಲಾದ್ರೂ ಮಾಡಿ.
ಹಂಗೆ ಸರ್.